ನಾಲ್ಕನೇ ತರಗತಿಯ ಕಲಿ Kannada baga ಎರಡರ ಒಂದು ಗದ್ಯದ ಬಗ್ಗೆ ನಾವು ಈ ತರಗತಿಯಲ್ಲಿ ಒಂದು ಸಲೀಂ ಅಲಿ ಎನ್ನುವಂಥ ಈ ಲೆಸನ್ನಿನ ಬಗ್ಗೆ ನಾವು ಈ ತರಗತಿಯಲ್ಲಿ ತಿಳಿಯೋಣ ಮಕ್ಕಳೇ. Doctor ಸಲೀಂ ಅಲಿ ಒಂದು ಬಗ್ಗೆ ಇವತ್ತು ನಾವು ಈ ತರಗತಿಯಲ್ಲಿ ಅವರ ಒಂದು ಬಗ್ಗೆ ತಿಳಿಯೋಣ. ಒಂದು ದಿನ ಹುಡುಗನೊಬ್ಬ ಸತ್ತು ಬಿದ್ದಿದ್ದ ಹಕ್ಕಿಯೊಂದನ್ನು ನೋಡಿ ಕುತೂಹಲಗೊಂಡ. ಆ ಹಕ್ಕಿಯನ್ನು ಕುತ್ತಿಗೆಯ ಕೆಳಗೆ ಇದ್ದ ಹಳದಿ ಬಣ್ಣ ಅವನ ಗಮನ ಸೆಳೆಯಿತು. ಓಕೆ ಮಕ್ಕಳೇ, ಒಂದು ದಿನ ಏನು ಮಾಡ್ದ, ಒಂದು ದಿನ ಹುಡುಗನೊಬ್ಬ, ಎ ಬಾಯ್, ಒಂದು ದಿನ ಹುಡುಗನೊಬ್ಬ ಸತ್ತು ಬಿದ್ದಿದ್ದ ಹಕ್ಕಿಯೊಂದನ್ನು ನೋಡಿದ. ಅಲ್ಲಿ ಒಂದು ಏನಾಗುತ್ತೆ, ಒಂದು ಹತ್ ಒಂದು ಹಕ್ಕಿ ಏನಾಗುತ್ತೆ, ಹಕ್ಕಿ ಮೀನ್ಸ್ ಪಕ್ಷಿ ಏನಾಗುತ್ತೆ, ಒಂದು ಸತ್ತಿ ಬಿದ್ದಿದ್ದನ್ನು ನೋಡ್ತಾನೆ ಆ ಹುಡುಗ. ಕುತೂಹಲಗೊಂಡ. ಆ ಹಕ್ಕಿಯನ್ನು ನೋಡಿ ಒಂದು ಕುತೂಹಲ, ಆಶ್ಚರ್ಯಗೊಂಡ. ಆ ಹಕ್ಕಿಯ ಕುತ್ತಿಗೆಯ ಕೆಳಗೆ ಕುತ್ತಿಗೆಯ ಕೆಳಗೆ ಇದ್ದಂಥ ಹಳದಿ ಬಣ್ಣ, ಹಳದಿ ಮೀನ್ಸ್ ಯೆಲ್ಲೋ ಬಣ್ಣ ಅವನ ಒಂದು ಗಮನ ಸೆಳೆಯಿತು. ಏನಾಗಿತ್ತು ಅವನಿಗೆ, ಆ ಹುಡುಗಂಗೆ ಏನಾಯಿತು, ಗಮನ ಸೆಳೆಯಿತು ಮಕ್ಕಳೇ. ಹಕ್ಕಿಯ ಹೆಸರೇನೆಂದು ಸೋದರ ಮಾವನನ್ನು ಕೇಳಿದಾಗ ಅವನು ಏನು ಮಾಡ್ತಾನೆ, ಆ ಹುಡುಗ ಏನು ಮಾಡ್ತಾನೆ, ಹಕ್ಕಿಯ ಹೆಸರೇನೆಂದು ಅವನ ಸೋದರ ಮಾವನನ್ನು ಕೇಳಿದಾಗ ಅವರಿಗೆ ಅದರ ಬಗ್ಗೆ ಹೆಚ್ಚಿನ ವಿವರ ಗೊತ್ತಿರಲಿಲ್ಲ. ಅವನು ಏನು ಮಾಡ್ತಾನೆ, ಆ ಹುಡುಗ ಅವ್ರ ಸೋದರ ಮಾವನ ಹತ್ರ ಏನು ಮಾಡ್ತಾನೆ, ಈ ಹಕ್ಕಿಯ ಹೆಸರೇನು, what is your what is the bird name ಅಂತ ಕೇಳಿದಾಗ ಅವರಿಗೆ ಅದರ ಬಗ್ಗೆ ಹೆಚ್ಚಿನ ವಿವರ ಗೊತ್ತಿರಲಿಲ್ಲ. ಅದರ ಬಗ್ಗೆ ಆ ಸೋದರ ಮಾವನಿಗೆ ಯಾವುದೇ ರೀತಿಯ ಒಂದು ಹೆಚ್ಚಿನ ವಿಷಯ ಅವನಿಗೆ ಗೊತ್ತಿರಲಿಲ್ಲ. ಅದರ ಬಗ್ಗೆ ತಿಳಿದುಕೊಳ್ಳಲು ಆತನನ್ನು ಮುಂಬಯಿಯ ಪ್ರಕೃತಿ ವಿಜ್ಞಾನ ಸಂಘದ ಪಕ್ಷಿ ತಜ್ಞ ಬಳಿ ಕರೆದೊಯ್ದರು ಕರೆದೊಯ್ದರು. ಅಂತಂದರೆ ಅದರ ಬಗ್ಗೆ, ಆ ಒಂದು ಪಕ್ಷಿಯ ಬಗ್ಗೆ ತಿಳಿದುಕೊಳ್ಳಲು ಆತನನ್ನು ಮುಂಬಯಿಯ ಒಂದು ಪ್ರಕೃತಿ ವಿಜ್ಞಾನ ಸಂಘದ ಪಕ್ಷಿ ತಜ್ಞರ ಬಳಿಗೆ, ಒಂದು ಪಕ್ಷಿ ತಜ್ಞ ಆಗಿರ್ತಾರಲ್ಲ ಅವರ ಬಗ್ಗೆ ಅವರ ಬಳಿ ಕರೆದೊಯ್ದರು. ಅಲ್ಲಿಯ ಪಕ್ಷಿ ತಜ್ಞ ಪಕ್ಷಿ ತಜ್ಞ ಡಬ್ಲ್ಯೂ ಎಸ್ ವಿಲ್ಲರ್ಡ್ ಬಾಲಕನ ಕೈಯಲ್ಲಿ ಇತ್ತು. ಅಂತಂದರೆ ಆ ಒಂದು ಪಕ್ಷಿ ಎಸ್ ವಿಲ್ಲರ್ಡ್ ಬಾಲಕನ ಕೈಯಲ್ಲಿ ಇತ್ತು. ಬಾಲಕನ ಕೈಯಲ್ಲಿ ಸತ್ತು ತೂಗಾಡುತ್ತಿದ್ದಂಥ ಹಕ್ಕಿಯನ್ನು ಗಮನಿಸಿ, ಇದು ಕಾಡುಗುಬ್ಬಚ್ಚಿ ಅಂದರೆ, ಕಾಡುಗುಬ್ಬಚ್ಚಿ ಅಂತಂದರೆ ಒಂದು ಕಾಡುಗುಬ್ಬಚ್ಚಿ ಅಂದರೆ ಒಂದು ಪಕ್ಷಿಗಳಲ್ಲಿ ಒಂದು ವಿಧವಾದ ಒಂದು ಪಕ್ಷಿಯನ್ನು ನಾವು ಕಾಡುಗುಬ್ಬಚ್ಚಿ ಅಂತ ಕರಿತೀವಿ ಮಕ್ಕಳೇ ಎಂದು ತಿಳಿಸಿದರು. ಅಲ್ಲದೆ ಬಾಲಕನ ಕುತೂಹಲವನ್ನು ಗಮನಿಸಿದಂಥ ಅವರು, ಅಂದರೆ ಆ ಬಾಲಕನಲ್ಲಿರುವಂಥ ಒಂದು ಕುತೂಹಲ ಆ ಒಂದು ಗಮನಿಸಿದಂಥ ಆ ವ್ಯಕ್ತಿ ಅವರು ಅವನನ್ನು ಸಂಘದ ಕಚೇರಿಯ ಎಲ್ಲ ಭಾಗಗಳಿಗೂ ಕರೆದೊಯ್ದರು. ಅಲ್ಲಿರುವಂಥ ಸಂಘದ ಒಂದು ಕಚೇರಿ ಒಂದಿರುತ್ತಲ್ವ, ಕಚೇರಿಯ ಎಲ್ಲ ಭಾಗಗಳಿಗೂ ಕರೆದೊಯ್ದರು. ಎಲ್ಲ ಕಡೆ ಸತ್ತ ಪಕ್ಷಿಗಳನ್ನು ಸಂರಕ್ಷಿಸಿ ಒಪ್ಪವಾಗಿ ಜೋಡಿಸಿದ್ದ ಜೋಡಿಸಿಟ್ಟಿದ್ದರು. ಅಂತಂದರೆ ಎಲ್ಲ ಕಡೆ ಅಂತ ಸತ್ತ ಪಕ್ಷಿಗಳನ್ನು ಸಂರಕ್ಷಿಸಿ ಒಪ್ಪವಾಗಿ ಜೋಡಿಸಿಟ್ಟಿದ್ದರು. ಬಾಲಕ ಈ ವಿಸ್ಮಯದ ಪಕ್ಷಿ ಲೋಕವನ್ನು ಕಂಡು ನಿಬ್ಬೆರಗಾದ. ಇದನ್ನೆಲ್ಲ ನೋಡಿಬಿಟ್ಟು ಆ ಬಾಲಕ ಏನು ಮಾಡ್ತಾನೆ, ಈ ಪ ಈ ಪಕ್ಷಿ ಲೋಕವನ್ನು ಕಂಡು ಏನು ಮಾಡ್ತಾನೆ, ಆಶ್ಚರ್ಯ ಆಗ್ತಾನೆ, ನಿಬ್ಬೆರಗಾದ. ಈ ಪ್ರಪಂಚದಲ್ಲಿ ಅಷ್ಟು ದೊಡ್ಡ ಪಕ್ಷಿ ಪ್ರಪಂಚ ಇದೆ ಎನ್ನುವುದನ್ನು ಕನಸಿನಲ್ಲಿ ಊಹಿಸಿರಲಿಲ್ಲ. ಅವನಿಗೇನಾಗುತ್ತೆ, ಈ ಒಂದು ಪಕ್ಷಿ ಪ್ರಪಂಚವನ್ನು ನೋಡಿ ಏನಾಗುತ್ತೆ, ಆ ಬಾಲ ಆ ಒಂದು ಪುಟ್ಟ ಬಾಲಕನಿಗೆ ಏನಾಗುತ್ತೆ, ಆಶ್ಚರ್ಯ ಆಗುತ್ತದೆ. ಇಂಥ ಒಂದು ಪಕ್ಷಿ ಪ್ರಪಂಚ ಇದೆ ಎನ್ನುವುದು ತನ್ನ ಕನಸಿನಲ್ಲೂ ಕಂಡಿರಲಿಲ್ಲ ಅಂತ ಹೇಳ್ತಾನೆ ಆ ಮಗು. ಅದರಿಂದ ಸಾರಿ ಅಂದಿನಿಂದ ಆತ ತನ್ನ ಬದುಕು ಇನ್ನು ಮುಂದೆ ಪಕ್ಷಿ ಅಧ್ಯಯನಕ್ಕೆ ಮೀಸಲು. ಏನಾಗುತ್ತೆ, ಅಂದಿನಿಂದ ಆತ ತನ್ನ ಬದುಕು ಇನ್ನು ಪಕ್ಷಿ ಅಧ್ಯಯನಕ್ಕೆ ಮೀಸಲು ಎಂದು ನಿರ್ಧರಿಸಿದ. ಮುಂದೆ ಖ್ಯಾತ ಪಕ್ಷಿ ತಜ್ಞ ಎನಿಸಿದಂಥ ಆತನೇ ಪಕ್ಷಿ ಪ್ರೇಮಿ ಡಾಕ್ಟರ್ ಡಾಕ್ಟರ್ ಸಲೀಂ ಅಲಿ. ಅಂದರೆ ಮುಂದೆ ಆ ಏನಾಗುತ್ತೆ, ಆತನೇ ಪಕ್ಷಿ ಪ್ರೇಮಿ. ಇಲ್ಲಿ ಯಾರು? ಡಾಕ್ಟರ್ ಸಲೀಂ ಅಲಿ ಅವರು. ಡಾಕ್ಟರ್ ಡಾಕ್ಟರ್ ಸಲೀಂ ಮೊಹಿಜುದ್ದೀನ್ ಅಬ್ದುಲ್ ಅಲಿ ಅವರು ನವಂಬರ್ ಹನ್ನೆರಡು ಅಂತಂದರೆ ಅವರು ನವಂಬರ್ ಹನ್ನೆರಡು ಸಾವಿರದ ಎಂಟುನೂರ ತೊಂಬತ್ತಾರರಂದು ತೊಂಬತ್ತಾರರಂದು ಮುಂಬಯಿಯ ಶ್ರೀಮಂತ ಕುಟುಂಬದಲ್ಲಿ ಜನಿಸಿದರು. ಅವರು ಎಲ್ಲಿ ಜನಿಸಿದರು? ಡಾಕ್ಟರ್ ಸಲೀಂ ಮೊಹಿಜುದ್ದೀನ್ ಅಬ್ದುಲ್ ಅಲಿ ಅವರು ನವಂಬರ್ ಹನ್ನೆರಡು ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಅವರು ಮುಂಬಯಿಯ ಶ್ರೀಮಂತ ಕುಟುಂಬದಲ್ಲಿ ಅವರು ಜನಿಸಿದರು. ಹತ್ತು ಮಕ್ಕಳಲ್ಲಿ ಸಲೀಂ ಅಲಿಯವರು ಕೊನೆಯವರಾಗಿದ್ದರು. ಮಕ್ಕಳೇ, ಸಲೀಂ ಅಲಿಯವರು ಎಷ್ಟನೇ ಅವರ ಮಗು ಆಗಿದ್ದರು ಅಂತಂತ ಕ್ವಶನ್ ಕೇಳಿದರೆ, ಹತ್ತು ಮಕ್ಕಳಲ್ಲಿ ಸಲೀಂ ಅಲಿಯವರು ಕೊನೆಯವರಾಗಿದ್ದರು. ಅವರು ಏನಾಗಿದ್ದರು? ಕೊನೆಯ ಒಂದು ಮಗು ಆಗಿದ್ದರು. ಇವರು ಜನಿಸಿದಂಥ ಮೂರು ವರ್ಷದಲ್ಲೇ ತನ್ನ ತಂದೆ ತಾಯಿಯರನ್ನು ಕಳೆದುಕೊಂಡರು. ಅಂದರೆ ಡಾಕ್ಟರ್ ಸಲೀಂ ಅಲಿಯವರು ಹುಟ್ಟಿದ ಮೂರು ವರ್ಷದಲ್ಲಿ ತನ್ನ ತಂದೆ ತಾಯಿಯನ್ನು ಏನು ಮಾಡ್ತಾರೆ ಅವರು ಕಳೆದುಕೊಂಡು ಅನಾಥರಾದರು. ಬಳಿಕ ಅವರ ಸೋದರ ಮಾವ ಅಭಿ ಅಮೀರುದ್ದೀನ್ ಅಮೀರುದ್ದೀನ್ ತಯಾಬ್ಜಿಯವರ ಆಶ್ರಯದಲ್ಲಿ ಬೆಳೆದರು. ಅವರು ಏನು ಮಾಡ್ತಾರೆ, ತನ್ನ ಸೋದರ ಮಾವನ ಆಶ್ರಯದಲ್ಲಿ ಡಾಕ್ಟರ್ ಸಲೀಂ ಅಲಿ ಅವರು ಬೆಳೆದರು. ಅಮಿ ಅಮೀರುದ್ದೀನ್ ತಯಾಬ್ಜಿಯವರು ಶ್ರೀಮಂತರಾಗಿದ್ದರು. ಅಮೀರುದ್ದೀನ್ ತಯಾಬ್ಜಿ ಅವರು ಏನಾಗಿದ್ದರು? ಶ್ರೀಮಂತರಾಗಿದ್ದರು. ಸಲೀಮರನ್ನು ತುಂಬ ಚೆನ್ನಾಗಿ ಸಾಕಿದ್ದರು. ಅವರು ಸೋದರ ಮಾವ ಏನಾಗಿರ್ತಾರೆ, ತುಂಬ ಶ್ರೀಮಂತರಾಗಿದ್ದರಿಂದ ತನ್ನ ಆ ಮಗುವನ್ನು ತುಂಬ ಚೆನ್ನಾಗಿ ಸಾಕಿದ್ದರು. ಹೈಸ್ಕೂಲ್ ಮುಗಿಸಿದಂಥ ಆಲಿಯವರಿಗೆ ಕಾಲೇಜು ಶಿಕ್ಷಣ ಕಾಲೇಜು ಶಿಕ್ಷಣ ಕಷ್ಟವ ಕಷ್ಟವಾಗಿ ಅದನ್ನು ಬಿಟ್ಟು ತನ್ನ ಸೋದರರ ಸೋ ಸಹೋದರನ ಜೊತೆ ಕೆಲಸ ಮಾಡಲು ತೀರ್ಮಾನ ಕೆಲಸ ಮಾಡಲು ಸಾರಿ ಬರ್ಮಕ್ಕೆ ಹಡಗಿನಲ್ಲಿ ಪ್ರಯಾಣಿಸಿದರು. ಅವ್ರೇನು ಮಾಡ್ತಾರೆ, ಅವರು ಹಡಗಿನಲ್ಲಿ ಪ್ರಯಾಣಿಸಿದರು. ಅಲ್ಲಿ ಅದಿರಿನ ಗಣಿಯಲ್ಲಿ ದುಡಿಯುತ್ತಾ ಅದಿರಿನ ಗಣಿಯಲ್ಲಿ ದುಡಿಯುತ್ತಾ ಪಕ್ಷಿ ವೀಕ್ಷಣೆ ಮತ್ತು ಅದರ ಅಧ್ಯಯನವನ್ನು ಮುಂದುವರಿಸಿದರು. ಅವರು ಏನು ಮಾಡ್ತಾರೆ, ಒಂದು ಅದಿರಿನ ಗಣಿಯಲ್ಲಿ ದುಡಿಯುತ್ತಾ ಪಕ್ಷಿ ವೀಕ್ಷಣೆ ಮತ್ತು ಪಕ್ಷಿ ವೀಕ್ಷಣೆ ಅಂತಂದರೆ ಒಂದು ಪಕ್ಷಿಗಳ ಬಗ್ಗೆ ಯಾವಾಗಲೂ ಅದ್ರ ಬಗ್ಗೆ ಚಿಂತೆ ಮಾಡೋದು, ಅಧ್ಯಯನ ಮಾಡೋದು ಪಕ್ಷಿ ವೀಕ್ಷಣೆ ಅಂತ ಕರಿತೀವಿ ಮಕ್ಕಳೇ. ಮತ್ತು ಅದರ ಅಧ್ಯಯನವನ್ನು ಮುಂದುವರಿಸಿದರು. ಈ ಒಂದು ಸಂದರ್ಭದಲ್ಲಿ ಅವರಿಗೆ ತಹಿ ತೆಹಿಮ್ನಾರ ಜೊತೆ ಮದುವೆ ಆಯಿತು. ಅವ್ರಿಗೇನಾಗುತ್ತೆ, ಸಲೀಂ ಅಲಿ ಅವ್ರಿಗೆ ಮದುವೆ ಆಯಿತು. ಮ ಸಲೀಂ ಅವ್ರಿಗೆ ಯಾವರ ಯಾರ ಜೊತೆ ಮದುವೆ ಆಯಿತು ಅಂದರೆ ತೆಹಿನವರ ಜೊತೆ ಮದುವೆ ಆಯಿತು. ಬರ್ಮಾದಲ್ಲಿ ಹತ್ತು ವರ್ಷಗಳ ಕಾಲ ದುಡಿದ ಸ ಆಲಿಯವರು ಅಂದರೆ ಬರ್ಮಾದಲ್ಲಿ ಏನು ಮಾಡ್ತಾರೆ, ಮ ಹತ್ತು ವರ್ಷಗಳ ಕಾಲ ಏನು ಮಾಡ್ತಾರೆ ಅವರು ಅಲ್ಲಿ ಸೇವೆ ಕೆಲಸವನ್ನು ಮಾಡಿದರು. ಅವರ ಆಲಿಯವರು ಪತ್ನಿ ದುಡಿದ ಆಲಿಯವರು ಪತ್ನಿ ತೆಹಿನಾರ ಜೊತೆಯಲ್ಲಿ ಮುಂಬಯಿಗೆ ಹಿಂತಿರುಗಿದರು. ಅವರು ಏನು ಮಾಡ್ತಾರೆ, ತನ್ನ ಹೆಂಡತಿಯ ಜೊತೆ ಮುಂಬೈಗೆ ವಾಪಸ್ಸಾದರು. ಒಂದೂವರೆ ಸಾರಿ ಬಂದವರೇ ಪ್ರಾಣಿಶಾಸ್ತ್ರದಲ್ಲಿ ತರಬೇತಿಯನ್ನು ಪಡೆದುಕೊಂಡರು. ಅವರು ಏನು ಮಾಡ್ತಾರೆ, ಮುಂಬೈಗೆ ವಾಪಸ್ ಬಂದ ತಕ್ಷಣ ಅವರು ಬಂದವರೇ ಪ್ರಾಣಿಶಾಸ್ತ್ರದಲ್ಲಿ ಒಂದು ಪ್ರಾಣಿಗಳ ಒಂದು ಅಧ್ಯಯನದಲ್ಲಿ ಅವ್ರೇನು ಮಾಡ್ತಾರೆ, ಸಲೀಂ ಅಲಿ ಅವರು ತರಬೇತಿಯನ್ನು ಪಡೆದರು. ಮತ್ತು ಜರ್ಮನಿಗೆ ತೆರಳಿ ಬರ್ಲಿನ್ ವಿಶ್ವವಿದ್ಯಾಲಯದಲ್ಲಿ ಪಕ್ಷಿ ವಿಜ್ಞಾನದ ಬಗ್ಗೆ ತರಬೇತಿ ಪಡೆದು ಭಾರತಕ್ಕೆ ಹಿಂತಿರುಗಿದರು. ಅವರು ಏನು ಮಾಡ್ತಾರೆ, ಬರ್ಲಿನ್ ಒಂದು ವಿಶ್ವವಿದ್ಯಾಲಯದಲ್ಲಿ ಪಕ್ಷಿ ವಿಜ್ಞಾನದ ಬಗ್ಗೆ ಏನು ಮಾಡ್ತಾರೆ ಅವರು ಒಂದು ತರಬೇತಿಯನ್ನು ಪಡೆದುಕೊಂಡು ನೆಕ್ಸ್ಟ್ ಅವರು ಭಾರತಕ್ಕೆ ವಾಪಸ್ ಬಂದರು. ಹಿಂತಿರುಗಿದರು ಮೀನ್ಸ್ ವಾಪಸ್ಸು ಬಂದರು. ಆದರೆ ಅವರಿಗೆ ಇಲ್ಲಿ ಜೀವನ ನಿರ್ವಹಣೆ ಅಗತ್ಯ ಕೆಲಸ ಸಿಗಲಿಲ್ಲ. ಅವ್ರಿಗೇನಾಗುತ್ತೆ, ಇಲ್ಲಿ ಒಂದು ಅವರಿಗೆ ಒಂದು ಅಗತ್ಯವಾದ ಕೆಲಸ ಏನಾಗುತ್ತೆ ಸಿಗಲಿಲ್ಲ. ಧೃತಿಗೆಡದೆ ಅಂತಂದರೆ ಧೈರ್ಯಗೆಡದೆ ಆಲಿಯವರು ಭಾರತದ ತುಂಬೆಲ್ಲ ಸಂಚರಿಸಿ, ಅವ್ರೇನು ಮಾಡ್ತಾರೆ, ಡಾಕ್ಟರ್ ಸಲೀಂ ಅಲಿ ಅವರು ಭಾರತದ ತುಂಬೆಲ್ಲ ಸಂಚರಿಸಿದರು, ಅಡ್ಡಾಡಿದರು. ಪಕ್ಷಿ ಪ್ರಭೇದದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿ ಕಲೆ ಹಾಕಿ ಪತ್ರಿಕೆಗಳಲ್ಲಿ ಲೇಖನಗಳನ್ನು ಬರೆಯತೊಡಗಿದರು. ಅವ್ರು ಏನು ಮಾಡ್ತಾರೆ, ಸಾಕಷ್ಟು ಒಂದು ಪತ್ರಿಕೆಗಳಲ್ಲಿ ಲೇಖನಗಳನ್ನು ಬರೆಯತೊಡಗಿದ್ದರು. ಯಾರು ಪತ್ರಿಕೆ ಲೇಖನಗಳನ್ನು ಬರೆದವರು? ಡಾಕ್ಟರ್ ಸಲೀಂ ಅಲಿಯವರು. ಇದಕ್ಕೆ ಅವರ ಪತ್ನಿ ತೆಹಿನಾರ ಸಹಕಾರವೂ ಇತ್ತು. ಅಂದರೆ ಇದಕ್ಕೆಲ್ಲ ಒಂದು ಪ್ರೋತ್ಸಾಹವನ್ನು ನೀಡಿದವರು ಯಾರು? ಅವರ ಒಂದು ಪತ್ನಿ, ಅವರ ಹೆಂಡತಿಯಾಗಿದ್ದರು. ಇದರಿಂದ.
ಸಲೀಂ ಅಲಿಯವರು ಕೆಲವೇ ದಿನಗಳಲ್ಲಿ ಪಕ್ಷಿ ಪ್ರೇಮಿ ಸಲೀಂ ಅಲಿ ಎಂದು ಪ್ರಖ್ಯಾತರಾದರು. ಅವರು ಕೆಲವೇ ಒಂದು ದಿನಗಳಲ್ಲಿ ಏನಾದರೂ ಪಕ್ಷಿ ಪ್ರೇಮಿ ಡಾಕ್ಟರ್ ಸಲೀಂ ಅಲಿ ಎಂದು ಒಂದು ಹೆಸರನ್ನು ಗುರುತಿಸಿಕೊಂಡರು, ಒಂದು ಹೆಸರುವಾಸಿಯಾದರು ಮಕ್ಕಳೇ. ಅನೇಕ ಅವರಿಗೆ ಅನೇಕ ಪ್ರಶಸ್ತಿ ಮನ್ನಣೆಗಳು ಲಭಿಸಿದವು. ಡಾಕ್ಟರ್ ಸಲೀಂ ಅಲಿ ಅವರಿಗೆ ಅನೇಕ ಪ್ರಶಸ್ತಿಗಳು ಮನ್ನಣೆಗಳು ಲಭಿಸಿದವು. ಪಕ್ಷಿ ಲೋಕದ ಅಧ್ಯಯನಕ್ಕೆ ಭಾರತದಲ್ಲಿ ನಾಂದಿ ಹಾಡಿದ ಡಾಕ್ಟರ್ ಸಲೀಂ ಅಲಿ ಅವರು ಇಂದು ನಮ್ಮೊಡನೆ ಇಲ್ಲ. ಅಂದರೆ ಬಾ ಅಂದರೆ ಪಕ್ಷಿಯ ಅಧ್ಯಯನಕ್ಕೆ ಒಂದು ನಾಂದಿ ಹಾಡಿದವರು ಯಾರು ಅಂತ ಕೇಳಿದರೆ ಕ್ವಶನ್ಸು ಡಾಕ್ಟರ್ ಸಲೀಂ ಅಲಿಯವರು ನಮ್ಮೊಡನೆ ಇಲ್ಲ. ಆದರೆ ಅವರು ಪ್ರೀತಿಯಿಂದ ಬೆಳೆಸಿದಂಥ ಪಕ್ಷಿ ವಿಜ್ಞಾನದ ಪರಂಪರೆ ನಮ್ಮಲ್ಲಿದೆ. ಅಂದರೆ ಪಕ್ಷಿ ವಿಜ್ಞಾನದ ಪರಂಪರೆ ಏನಾಗಿದೆ, ನಮ್ಮಲ್ಲೇ ಉಳಿದಿದೆ. ಇದನ್ನು ಅದನ್ನು ಸಾರಿ ಅದನ್ನು ಉಳಿಸಿ ಬೆಳೆಸುವುದು ನಮ್ಮ ಕರ್ತವ್ಯವಾಗಿದೆ. ಅಂದರೆ ಪಕ್ಷಿ ವಿಜ್ಞಾನವನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂಬುದನ್ನು ನಾವು ಕಾಣಬಹುದು. ಇಲ್ಲಿ ಏನಂತಂದರೆ ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಪಕ್ಷಿಗಳ ಒಂದು ವೀಕ್ಷಣೆ ಆಗಿರ್ಬೋದು, ಪಕ್ಷಿಗಳ ಬಗ್ಗೆ ಇರುವಂಥ ಕಾಳಜಿ, ಪ್ರೀತಿ, ಈ ಎಲ್ಲವನ್ನು ಈ ಡಾಕ್ಟರ್ ಸಲೀಂ ಅಲಿಯವರು ಯಾವ ರೀತಿ ಒಂದು ಪಕ್ಷಿಗಳ ಒಂದು ಬಗ್ಗೆ ಅಧ್ಯಯನ ಮಾಡಿದರು ಎಂಬುದನ್ನು ಡಾಕ್ಟರ್ ಈ ಒಂದು ಡಾಕ್ಟರ್ ಸಲೀಂ ಅಲಿ ಅವರ ಬಗ್ಗೆ ಅವರ ಜಿ ನಡೆದಂಥ ಒಂದು ಘಟನೆಗಳಾಗಿರ್ಬೋದು ನಾವು ಈ ತರಗತಿಯಲ್ಲಿ ಕ ತಿಳಿದಿ ತಿಳಿದಿದ್ದೇವೆ ಮಕ್ಕಳೇ. ಅದೇ ರೀತಿಯಲ್ಲಿ ನಾವು ಒಂದು ಪ ಡಾಕ್ಟರ್ ಸಲೀಂ ಅಲಿ ಒಂದು ಪದಗಳ ಅರ್ಥದ ಬಗ್ಗೆ ನಾವು ತಿಳಿಯೋಣ. ಕುತೂಹಲ ಅಂತಂದರೆ ಏನಾಯಿತು? ಕುತೂಹಲ ಅಂತಂದರೆ ಆಶ್ಚರ್ಯ. ವಿಸ್ಮಯ ಮೀನ್ಸ್ ಆರ್ಚರಿ, ವಿಸ್ಮಯ ಅಂತ ಕರಿತೀವಿ. ಅಂದರೆ ಪಕ್ಷಿ ತಜ್ಞ ಅಂದರೆ ಪಕ್ಷಿಗಳ ಬಗ್ಗೆ ತಿಳಿದವನು ಪಕ್ಷಿ ತಜ್ಞ ಅಂತ ಕರಿತೀವಿ. ನಿರ್ಧರಿಸು ಅಂತಂದರೆ ತೀರ್ಮಾನಿಸುವುದು, ಟೇಕ್ ಎ ಡಿಸಿಷನ್. ನಿಶ್ಚಯಿಸು. ಖ್ಯಾತ ಅಂದರೆ ಪ್ರಸಿದ್ಧವಾದ, ಹೆಸರುವಾಸಿಯಾದ ಅಂತ ಕರಿತೀವಿ. ಖ್ಯಾತ ಅಂದರೆ ಪ್ರಸಿದ್ಧಿಯನ್ನು ಹೊಂದಿರುವಂಥ ವ್ಯಕ್ತಿಯನ್ನು ನಾವು, ಹೆಸರುವಾಸಿಯಾಗಿರೋ ವ್ಯಕ್ತಿಯನ್ನು ನಾವು ಎಂತ ಕರಿತೀವಿ? ಖ್ಯಾತ ಅಂತ ಕರಿತೀವಿ ಮಕ್ಕಳೇ. ಜೀವನ ನಿರ್ವಹಣೆ ಅಂದರೆ ನಿರ್ವಹಣೆ ಮೀನ್ಸ್ ಬದುಕು ಸಾಗಿಸುವುದು. ಧೃತಿಗೆಡು ಅಂತಂದರೆ ಧೈರ್ಯವನ್ನು ಕಳೆದುಕೊಳ್ಳ ಕಳೆದುಕೊಳ್ಳದೆ ಇರುವವನು. ಎದೆಗುಂದು ಅಂದರೆ ಪ್ರಭೇದ ಮೀನ್ಸ್ ವಿಭಾಗ, ಪ್ರಕಾರ ಅಂತ ಕರಿತೀವಿ. ಪ್ರಭೇದ ಅಂದರೆ ವಿಭಾಗ ಅಂತಲೂ ಬರುತ್ತೆ, ಪ್ರಕಾರ ಅಂತಲೂ ಬರುತ್ತೆ. ಪ್ರಶಸ್ತಿ ಅಂದರೆ ಹೊಗಳಿಕೆಯನ್ನೊಳಗೊಂಡಂಥ ಅಂತಂದರೆ ಪ್ರಶಸ್ತಿ ಅಂತಂದರೆ ಒಂದು ಬಹುಮಾನ ಆಗಿರ್ಬೋದು, ಹೊಗಳಿಕೆಯನ್ನು ಒಳಗೊಂಡಂಥ ವ್ಯಕ್ತಿಯನ್ನು ನಾವು ಅಂತ ಕರಿತೀವಿ, ಪ್ರಶಸ್ತಿಯನ್ನು ಅಂತ ಪ್ರಶಸ್ತಿ ಅಂತ ಕರಿತೀವಿ. ಶಾಸನ, ಶಾಸನ ಮೀನ್ಸ್ ಗೌರವ ಸೂಚಕವಾದಂಥ ಒಂದು ಪದವಿ ಶಾಸನ ಅಂತ ಕರಿತೀವಿ. ಬಿರುದು ಕರ್ತವ್ಯ ಮಾಡಬೇಕಾದದ್ದು. ಕರ್ತವ್ಯ ಅಂತಂದರೆ ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾಗಿರುವುದನ್ನು ನಾವು ಕರ್ತವ್ಯ ಅಂತ ಕರಿತೀವಿ. ನಿರ್ ಮಾಡಬೇಕಾಗಿರುವಂಥ ಕೆಲಸ ಮಾ ಮತ್ತು ಕೆಲಸ ಅಥವಾ ಜವಾಬ್ದಾರಿ ಈ ಒಂದು ನಾವು ನೋಡ್ತೇವೆ. ಅದೇ ರೀತಿಯಲ್ಲಿ ಇಲ್ಲಿ ಮ್ಯಾಚ್ the following ನೋಡೋಣ. ಹೊಂದಿಸಿ ಬರೆಯಿರಿ. ಎರಡೂ ಪಟ್ಟಿಯಲ್ಲಿರುವಂಥ ಮಾಹಿತಿಯನ್ನು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಡಬ್ಲ್ಯೂ ಎಸ್ ವಿಲಾರ್ಡ್ ಮತ್ತು ಅಮೀರುದ್ದೀನ್ ತಯಾಬ್ಜಿಯವರು ಮತ್ತು ತೆಹಿಮಾ ಮತ್ತು ಅದಿರಿನ ಗಣಿ, ಬರ್ಲಿನ್ ವಿಶ್ವವಿದ್ಯಾಲಯ, ಈ ಥರ ಒಂದು ಕೊಟ್ಟಿದ್ದಾರೆ. ಇಲ್ಲಿ ನಾವೇನು ಮಾಡಬೇಕು? ಮ್ಯಾಚ್ ಮಾಡಬೇಕು ಮಕ್ಕಳೇ. ಡಾಕ್ಟರ್ ಸಲೀಂ ಅಲಿ ಅವರ ಇಲ್ಲಿ ತೆಹಿನಾ ಯಾರು? ಡಾಕ್ಟರ್ ಸಲೀಂ ಅಲಿ ಅವರ ಪತ್ನಿ, ಆಯಿತಾ? ಮೂರನೇದಕ್ಕೆ ಇದು ಡಬ್ಲ್ಯೂ ಎಸ್ ವಿಲಾರ್ಡ್ ಅವರು ಪ್ರಕೃತಿ ವಿಜ್ಞಾನ ಸಂಘದ ಪಕ್ಷಿ ತಜ್ಞ. ಅಮೀರುದ್ದೀನ್ ತಯಾಬ್ಜಿಯವರು ಸಲೀಂ ಅಲಿಯವರ ಸೋದರ ಮಾವ. ತಹಿನಾ ಸಲೀಂ ಅಲಿಯವರ ಪತ್ನಿ. ಅದಿರಿನ ಗಣಿ ಅದಿರಿನ ಗಣಿ ಬರ್ಮಾ ಮತ್ತು ಆಮೇಲೆ ಬರ್ಲಿನ್ ವಿಶ್ವವಿದ್ಯಾಲಯ ಜರ್ಮನಿ. ಹೀಗೆ ಒಂದು ಮ್ಯಾಚ್ the following ಬಗ್ಗೆ ನೋಡಿದ್ದೇವೆ ಮಕ್ಕಳೇ. ನಿಮಗೆ ಸಲೀಂ ಅಲಿ ಪಾಠ ಇಷ್ಟವಾದಲ್ಲಿ Kannada for little ಸ್ಟಾರನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ ಮಕ್ಕಳೇ. ಮುಂದಿನ ವಿಡಿಯೋಗಳಿಗೆ ಕಾಯಿರಿ. ಧನ್ಯವಾದಗಳು.